Hi friends, welcome back to Gousiya Firdous Kannada vlogs. Friends, ನಾನು ಈ ಒಂದು ವಿಡಿಯೋದಲ್ಲಿ ಒಂದು ಇನ್ಫಾರ್ಮೇಷನ್ ಆಗಿರುವಂತಹ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ಈ ಥರ ಒಂದು ಸ್ಟಿಕ್ಕರ್ ನಿಮ್ಮ ಮನೆ ಬಾಗಿಲಿಗೆ ಏನಾದರೂ ಅಂಟಿಸಿದ್ದಾರಾ? ಇದು ಯಾಕೆ ಅಂಟಿಸ್ತಿದ್ದಾರೆ ಮತ್ತು ಇದನ್ನು ಯಾರು ಅಂಟಿಸ್ತಿದ್ದಾರೆ? ಇದನ್ನು ಅಂಟಿಸೋದ್ರಿಂದ ನಮಗೇನು ಲಾಭ? ಈ ಸ್ಟಿಕ್ಕರ್ ಈ ಥರ ಗೋಡೆಗೆ ಇಲ್ಲ ಬಾಗಿಲಿಗೆ ಅಂಟಿಸ್ತಿದ್ದಾರಲ್ವ, ಇದರಿಂದ ನಮಗೇನು ಲಾಭ ಇದೆ? ಪ್ರತಿಯೊಂದು ಇನ್ ಡೀಟೇಲ್ಸ್ ಆಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತಿರೋ ಕೊನೆವರೆಗೂ ವಿಡಿಯೋ ನೋಡಿ, ಮಾಹಿತಿ ಫುಲ್ಲು ಡೀಟೇಲ್ಸ್ ಅರ್ಥ ಆಗುತ್ತೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು karnakata ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಅಂತ ಹೇಳಿಬಿಟ್ಟು ಅವ್ರ ಕಡೆಯಿಂದ ಮಾಡ್ತಾ ಇರೋವಂತಹ ಒಂದು ಸರ್ವೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಜನ ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಈ ಸ್ಟಿಕ್ಕರ್ ಅಂಟಿಸೋದ್ರಿಂದ ಸ್ವಲ್ಪ ಯೂಟ್ಯೂಬರ್ಸ್ ಹೇಳ್ತಿದ್ದಾರೆ ಇಪ್ಪತ್ತು ಸಾವಿರ ಬರುತ್ತಂತೆ, ಇನ್ನು ಸ್ವಲ್ಪ ಯೂಟ್ಯೂಬರ್ಸ್ ಹೇಳ್ತಿದ್ದಾರೆ ಕೂಪನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತಂತೆ. ಸೊ ಇದು ನಿಜಾನಾ ಅಥವಾ ಇದು ಸುಳ್ಳ? ಪ್ರತಿಯೊಂದು ಡೀಟೇಲ್ಸ್ ಆಗಿ ಮಾಹಿತಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದು ಆ್ಯಕ್ಚುಲಿ ಆಗಿ ಹೇಳಬೇಕಂದ್ರೆ karnakata ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಅಂತ ಹೇಳಿಬಿಟ್ಟು ಸರ್ವೆ ನಡೆಸ್ತಾ ಇದ್ದಾರೆ ಫ್ರೆಂಡ್ಸ್. ನಮ್ಮ karnakata ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗೆ ಮಾಡಲಾಗುತ್ತಿದೆ. ಇದು ಬಂದು ಕೆ ಇ ಬಿ ಇಲಾಖೆಯಿಂದ ಅಂಟಿಸುತ್ತಿರೋದು. ಇವಾಗ ಕೆ ಇ ಬಿ ಕರೆಂಟ್ ಅವ್ರು ಏನು ಬರ್ತಿದ್ದಾರೆ, ಅವ್ರು ಬಂದುಬಿಟ್ಟು ಈ ಥರ ಒಂದು ಸ್ಟಿಕ್ಕರ್ನ ನಮ್ಮ ಮನೆ ಬಾಗಿಲಿಗೆ ಅಂಟಿಸ್ತಾ ಇದ್ದಾರೆ. ಇದು ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸಲು ರಾಜ್ಯ ಸರ್ಕಾರದ ಹಿಂದುಳಿದ ವರ್ಗಗಳ ಇಲಾಖೆಯು ಸಿದ್ಧತೆ ಮಾಡಲಾಗುತ್ತದೆ. ಅಂದರೆ ಅರ್ಥ ಆಯ್ತಾ? ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸ್ತಾ ಇದ್ದಾರೆ ಫ್ರೆಂಡ್ಸ್. ಯಾವ ಥರ ಇದೆ ಸರ್ವೆ ಅಂತ ಹೇಳ್ತೀವಲ್ವ, ಐದು ವರ್ಷಗಳಿಗೆ ಒಂದ್ಸಲಿ ಅಂತ. ಸೊ ಆ ಥರ ಬಂದ್ಬಿಟ್ಟು ಈಗ ಸರ್ವೆ ನಡೆಸ್ತಾ ಇರೋದು. ಸೊ ಕೆ ಬಿ ಅವ್ರು ಏನು ಬರ್ತಿದ್ದಾರೆ, ಕೆ ಇ ಬಿ ಅವರು ಕರೆಂಟ್ ಬಿಲ್ ಕೊಡೋಕೆ ಬರ್ತಾರಲ್ವಾ, ಸೊ ಅವರು ಪ್ರತಿಯೊಂದು ಮನೆ ಬಾಗಿಲು ಬಾಗಿಲಿಗೂ ಅಂಟಿಸ್ತಾ ಹೋಗ್ತಾ ಇದ್ದಾರೆ. ಅದು ನೀವು ರೆಂಟ್ಗಾದರೂ ಇರ್ಬೋದು, ನೀವು ಲೀಸ್ಗಾದರೂ ಇರ್ಬೋದು, ಪ್ರತಿಯೊಂದು ಮನೆ ಬಾಗಿಲಿಗೆ ಇದು ಅಂಟಿಸ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ಸರ್ಕಾರದ ಹಿಂದುಳಿದ ವರ್ಗಗಳ ಇಲಾಖೆಯು ಸಿದ್ಧತೆ ಮಾಡಲಾಗುತ್ತಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೂ ಮನೆ ಮನೆಗೂ ಹೋಗಿ ಸಮೀಕ್ಷೆ ನಡೆಸಲಾಗುತ್ತಿದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ರಾಜ್ಯದ ಎಲ್ಲ ಜನರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಿದ್ಧತೆಯನ್ನು ತಿಳಿದುಕೊಳ್ಳಲು ಮಾಡುವ ಕಾರ್ಯವಾಗಿದೆ ಫ್ರೆಂಡ್ಸ್. ಇದು ಅಂದರೆ ಶೈಕ್ಷಣಿಕ ಮತ್ತು ಸಾಮಾಜಿಕ, ಲೈಕ್ ಯಾವ್ಯಾವ ಕ್ಯಾಟಗಿರಿಯಲ್ಲಿ ಎಷ್ಟು ಜನ ಇದ್ದಾರೆ, ಮುಸ್ಲಿಮ್ಸ್ ಕ್ಯಾಟಗಿರಿಯವರು ಎಷ್ಟು ಜನ ಇದ್ದಾರೆ, ಜನಗಣತಿ karnakataದಲ್ಲಿ ಜಾತಿವಾರು ಜನಗಣತಿ ಸಂಖ್ಯೆ ಮಾಹಿತಿ ತಿಳ್ಕೊಳ್ಳೋದಕ್ಕೋಸ್ಕರ ಈ ಒಂದು ಸರ್ವೆ ನಡೆಸ್ತಾ ಇರೋದು. ಈಗ ಈ ಕ್ರಿಶ್ಚಿಯನ್ಸ್ ಎಷ್ಟು ಜನ ಇದ್ದಾರೆ, ಹಿಂದೂಸ್ ಎಷ್ಟು ಜನ ಇದ್ದಾರೆ, ಮುಸ್ಲಿಮ್ಸ್ ಎಷ್ಟು ಜನ ಇದ್ದಾರೆ, ಸೊ ಅಂತ ಹೇಳ್ಬಿಟ್ಟು ಅದು ತಿಳಿದುಕೊಳ್ಳೋದಕ್ಕೋಸ್ಕರ ಈ ಥರ ಒಂದು ಸರ್ವೆನ ಮಾಡ್ತಿರೋದು, ಈ ಥರ ಒಂದು ಕಾರ್ಯನ ಮಾಡ್ತಿರೋದು ಫ್ರೆಂಡ್ಸ್. ರಾಜ್ಯದಲ್ಲಿ ಮನೆ ಮನೆಗೂ ಹೋಗಿ ಸಾಮಾಜಿಕ ಶೈಕ್ಷಣಿಕ ಕಾರ್ಯದ ಅಂಗವಾಗಿ ಯು ಎಚ್ ಐ ಡಿ ಸ್ಟಿಕ್ಕರನ್ನು ಅಂಟಿಸುವ ಕೆಲಸ ಆರಂಭವಾಗಿದೆ. ಈಗ already U H I D sticker ಅದ್ರ ಮೇಲೆ ಹೆಸರಿರುತ್ತೆ ನೋಡಿ, U H I D sticker ಅಂತ ಹೇಳ್ಬಿಟ್ಟು ಆಲ್ರೆಡಿ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸರ್ವೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಸರ್ವೆ ಮಾಡೋಕ್ಕೆ ಸರ್ಕಾರದ ಕಡೆಯಿಂದನೇ ಡಿಪಾರ್ಟ್ಮೆಂಟ್ ಅವರು ಬರ್ತಾರೆ. ಸೊ ಈ ಒಂದು U H I D number ಅನ್ನು ಜನರೇಟ್ ಮಾಡಿ ಸ್ಟಿಕ್ಕರ್ ಅಂಟಿಸಿರುವ ಕಾರ್ಯ ನಡೆಯುತ್ತಿದೆ. ಆಲ್ರೆಡಿ ನಡೀತಾ ಇದೆ, ನಡೆದು ಕಂಪ್ಲೀಟ್ ಆಗೋಗೂ ಇರ್ಬೋದು.
ಸೊ ಇದು ಜನ್ರೇಟ್ ಮಾಡ್ತಾರೆ. ಯಾವ ಥರ ಇದನ್ನು ಮಾಡ್ತಾರೆ ಅಂದರೆ ಆರ್ ಆರ್ ನಂಬರ್ ಮೂಕ ಮೂಲಕ ಈ ಒಂದು ಸ್ಟಿಕ್ಕರನ್ನು U U H I D ಸ್ಟಿಕ್ಕರನ್ನು ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಆರ್ ಆರ್ ನಂಬರ್ ನಮ್ದು ಏನಿರುತ್ತೋ ಎಲೆಕ್ಟ್ರಿಕಲ್ ಬಿಲ್ದು ಆ ಒಂದು ನಂಬರ್ ಬೇಸ್ ಮೇಲೆ ಈ ಒಂದು ಯು ಹೆಚ್ ಐ ಡಿ ನಂಬರನ್ನು ಜನ್ರೇಟ್ ಮಾಡ್ತಾರೆ. ಅಲ್ಲಿ ಒಂದು ನಂಬರ್ ರೈಟಿಂಗ್ ಮಾಡಿ ಹೋಗಿರ್ತಾರೆ. ನೋಡ್ಬೋದು ನೀವು ಬೇಕಾದರೆ, ನಿಮ್ಮ ಒಂದು ಗೋಡೆಗಳ ಮೇಲೆ, ಮನೆ ಬಾಗಿಲ ಮೇಲೆ ಅಂಟಿಸಿರ್ತಾರೆ ಅಲ್ವಾ? ಸೊ ಅದೇ. ಸೊ ಇದು ಬಂದುಬಿಟ್ಟು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಈ ಒಂದು ಸರ್ವೆ ಸ್ಟಾರ್ಟ್ ಆಗುತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೂ ಸ್ಟಿಕ್ಕರ್ ಅಂಟಿಸುವ ಪ್ರತಿಯೊಂದು ಮನೆಗೂ ಬರುತ್ತಾರೆ, ಡಿಪಾರ್ಟ್ಮೆಂಟ್ ಕಡೆಯಿಂದ ಬರುತ್ತಾರೆ. ಸಮೀಕ್ಷೆಯಲ್ಲಿ ಟೋಟಲ್ ಆಗಿ ಅರವತ್ತು ಪ್ರಶ್ನೆಗಳು ಇರುತ್ತಂತೆ ಫ್ರೆಂಡ್ಸ್. ಟೋಟಲ್ ಆಗಿ ಸಮೀಕ್ಷೆಗೆ ಬಂದಾಗ ಅರವತ್ತು ಪ್ರಶ್ನೆಗಳು ಇರುತ್ತೆ. ಅದು ಯಾವುದು ರಿಲೇಟೆಡ್ ಆಗಿರುತ್ತೆ ಅಂದರೆ ನಿಮ್ಮದು ಯಾವ ಕ್ಯಾಸ್ಟು, ನಿಮ್ಮ ಆನ್ಯುವಲ್ ಇನ್ಕಮ್ ಏನು, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ವಾಸವಾಗಿದ್ದೀರಾ, ನಿಮ್ಮ ದೃಢೀಕರಣ ಪತ್ರ, ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು, ನಿಮ್ಮ ಆನ್ಯುವಲ್ ಇನ್ಕಮ್ ಸರ್ಟಿಫಿಕೇಟ್ ತೋರಿಸಿ ಅಂತಾರೆ. ಮತ್ತು ನಿಮ್ಮ ರೇಷನ್ ಕಾರ್ಡ್ ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ಕೋತಾರೆ. ಈ ಥರ ಇರುತ್ತೆ. ಇದು ಬಂದ್ಬಿಟ್ಟು ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ನಂಬರ್ನ ಮೇಲೆ ಕಾರ್ಯ ನಡೆಯಲಾಗುತ್ತದೆ ಫ್ರೆಂಡ್ಸ್. ಅದೇ ಹೇಳೋದ್ನಲ್ಲ, ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಇರಬೇಕು. ಇನ್ ಕೇಸ್ ಏನಾದರೂ ಅಂಗವಿಕಲರಾಗಿದ್ದರೆ ಅಂಗವಿಕಲರ ಪ್ರಮಾಣ ಪತ್ರ ಕೊಡಬೇಕಾಗುತ್ತದೆ. ಅವ್ರು ಹ್ಯಾಂಡಿಕ್ಯಾಪ್ ಆಗಿರ್ತಾರಲ್ವ, ಹ್ಯಾಂಡಿಕ್ಯಾಪಿನ ಒಂದು ಡೀಟೇಲ್ಸ್ ಕೊಡಬೇಕಾಗಿರುತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ವ್ಯಾಪಕ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸಲಾಗುತ್ತದೆ ಫ್ರೆಂಡ್ಸ್. ಎಕ್ಸಾಕ್ಟಾಗಿ ಹೇಳಬೇಕಂದ್ರೆ ಇದು ಇರೋದು. ಸೊ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಈ ಒಂದು ಕಾರ್ಯ ಸ್ಟಾರ್ಟ್ ಆಗುತ್ತೆ. ಆ ಕಾರ್ಯದಲ್ಲಿ ಡೀಟೇಲ್ಸ್ ಆಗಿ ಸಿಕ್ಸ್ಟಿ ಕ್ವಶನ್ಸ್ ಕೇಳ್ತಾರೆ ಅಂತ ಹೇಳಿದಾರಲ್ಲ. ಸೊ ಮೈನ್ ಆಗಿ ಆಧಾರ್ ಕಾರ್ಡ್ ಕೊಡಬೇಕು, ರೇಷನ್ ಕಾರ್ಡ್ ಕೊಡಬೇಕು. ಆಧಾರ್ ಕಾರ್ಡಲ್ಲಿ ಯಾರ್ದೆಲ್ಲ ಮೊಬೈಲ್ ನಂಬರ್ ಇರುತ್ತೋ ಅವರಿಗೆ ಒ ಟಿ ಪಿ ಬರುತ್ತೆ. ಸೊ ಮೊದಲೇ ಹೇಳಿರಬೇಕು ನೀವು ಮನೇಲಿ, ಇನ್ ಕೇಸ್ ಯಾರಾದರೂ ಔಟ್ಸೈಡ್ ಜನ್ಸ್ ಏನಾದರೂ ಕೆಲಸಗಳಿಗೆ ಹೋಗ್ಬಿಟ್ಟಿದ್ರು ಎಲ್ಲರದ್ದು ಆಧಾರ್ ಕಾರ್ಡು ಮನೇಲಿ ಇಟ್ಬಿಟ್ಟು ಹೋಗಿರಿ. ಇನ್ ಕೇಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಂದ್ರೂ ಒ ಟಿ ಪಿ ಅವ್ರಿಗೆ ಕಳಿಸ್ತಾರೆ. ಒ ಟಿ ಪಿ ಕಳಿಸಿದ್ದಾದಮೇಲೆ ಒ ಟಿ ಪಿ ನಂಬರ್ನ ಹೇಳಬೇಕು. ಆ ನಂಬರ್ನ ಕಲೆಕ್ಟ್ ಮಾಡಿಕೊಂಡು ಅಲ್ಲಿ ಒಂದು ಜನ್ರೇಟ್ ಮಾಡ್ತಾರೆ. ಸೊ ಎಕ್ಸಾಕ್ಟಾಗಿ ಹೇಳಬೇಕಂದ್ರೆ karnakata ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಈ ಒಂದು ಸರ್ವೆ ಸ್ಟಾರ್ಟ್ ಆಗುತ್ತೆ. ಇದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆ್ಯಕ್ಚುಲಿ ನಡೆಸ್ತಾ ಇರೋದು. ಸೊ ತುಂಬ ಕಡೆ ಯೂಟ್ಯೂಬರ್ಸ್ ಏನು ಮಿಕ್ತು ಹೇಳ್ತಾ ಇದ್ದಾರೆ ಅಂದರೆ ಇದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತಂತೆ, ಇಲ್ಲ ಇಪ್ಪತ್ತು ಸಾವಿರ ಬಂದು ಕೊಡ್ತಾರಂತೆ, ಇದೆಲ್ಲ ಸುಳ್ಳು. ಆ್ಯಕ್ಚುಲಿ ಹೇಗೆ ಹೇಳ್ಬೇಕಂದ್ರೆ ಓವರಾಲ್ ಇದು ಸುಳ್ಳು. ಊಹಾಪೋಹಗಳಿಗೆಲ್ಲ ನೀವು ತಲೆ ಕೊಡಬೇಡಿ, ಕಿವಿ ಕೊಟ್ಟು ಕೇಳಿಸ್ಕೋಬೇಡಿ. ಯಾಕಂದರೆ ಇದು ಸರ್ವೆ ಮಾಡ್ತಾ ಇರೋದು ಬಂದ್ಬಿಟ್ಟು ಆ್ಯಕ್ಚುಲಿಯಾಗಿ ರಾಜ್ಯದಲ್ಲಿ ಒಳ ಮೀಸಲಾತಿ ಎಷ್ಟಿದೆ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಸ್ತಾ ಇರೋದು ಹಿಂದುಳಿದ ವರ್ಗಗಳ ಇಲಾಖೆಯು ಸಿದ್ಧತೆ ಮಾಡ್ತಾ ಇರೋದು. ಇದು ಹಿಂದುಳಿದ ವರ್ಗಗಳ, ಅದೇ ಹೇಳಿದ್ನಲ್ಲ ಎಷ್ಟು ಕ್ಯಾಟಗಿರಿಯವರು ಯಾರ್ಯಾರಿದ್ದಾರೆ ಏನು ಅಂತ ಹೇಳ್ಬಿಟ್ಟು ಒಂದು ಸರ್ವೆ ನಡೆಸ್ತಾ ಇರೋದು. ಸ್ವಲ್ಪ ಯೂಟ್ಯೂಬರ್ಸು ಸುಮ್ಮ ಸುಮ್ಮನೆ ಆದರೂ ಇಲ್ಲ ಇದು ಕೂಪನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ, ಇಲ್ಲ ಗೃಹಲಕ್ಷ್ಮಿ ಅಮೌಂಟ್ ಕ್ಯಾನ್ಸಲ್ ಆಗುತ್ತೆ ಅಂತಲೂ ಹೇಳ್ತಾ ಇದ್ದಾರೆ. ಸುಳ್ಳು ಸುಳ್ಳು ಮಾಹಿತಿನ ಸ್ಪ್ರೆಡ್ ಮಾಡ್ತಿದ್ದಾರೆ. ಸೊ ದಯವಿಟ್ಟು ಅದಕ್ಕೆಲ್ಲ ತಲೆ ಕೊಡೋಕ್ಕೆ ಹೋಗಬೇಡಿ. ಸೊ ಈ ಥರ ಬಂದಾಗ ನಿಮ್ಮ ಒಂದು ರೇಷನ್ ಕಾರ್ಡ್, ಆಧಾರ್ ಕಾರ್ಡನ್ನ ಕರೆಕ್ಟಾಗಿ ಕೊಡಿ. ಅದು ಆಧಾರ್ ಕಾರ್ಡಲ್ಲಿ ಏನೆಲ್ಲ ನಂಬರ್ ಇರುತ್ತೆ, ಮೊಬೈಲ್ ನಂಬರು, ಆ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಹೇಳಿದ್ರೆ ಅದಕ್ಕೆ ರಿಜಿಸ್ಟರ್ ಆಗಿ ಜನ್ರೇಟ್ ಮಾಡ್ತಾರೆ.
ಸೊ ಇದು ಬಿಟ್ಟರೆ ಯಾವುದೇ ಥರದ್ದು ರೇಷನ್ ಕಾರ್ಡ್ಗೂ ಪ್ರಾಬ್ಲಮ್ ಆಗ್ತಾ ಇಲ್ಲ, ಯಾವುದೇ ಥರದ್ದು ಗೃಹಲಕ್ಷ್ಮಿ ಅಮೌಂಟು ನಿಮ್ಮದು ಏನು ಕ್ಯಾನ್ಸಲ್ ಆಗೋದಿಲ್ಲ, ಯಾವುದೇ ಥರದ್ದು ಇಪ್ಪತ್ತು ಸಾವಿರನೂ ಕೊಡಲ್ಲ, ಹತ್ತು ಸಾವಿರನೂ ಕೊಡಲ್ಲ, ಹತ್ತು ಪೈಸೆನೂ ಕೊಡಲ್ಲ, ಓಕೆನಾ? ಇದು ಒಂದು ಸರ್ವೆ ನಡೆಸ್ತಾ ಇರೋದು. ಈ ಸರ್ವೆ ಈಗ ಟ್ವೆಂಟಿ ಸೆಕೆಂಡ್ ಸೆಪ್ಟೆಂಬರಿಂದ ಸ್ಟಾರ್ಟ್ ಆಗಿದೆ. ಯಾವುದೇ ಒಂದು ನಂಬರ್ಗೆ ಈ ಒಂದು ಸ್ಟಿಕ್ಕರ್ ಅಂಟಿಸಿರ್ತಾರಲ್ವ, ಯಾವುದೇ ಒಂದು ಮನೆಗೆ ಆಗಲಿ ಒಂದು ಮನೆಯೂ ಮಿಸ್ ಮಾಡ್ದಿರಾ ಹೋಗಬೇಕು ಅಂತ ಹೇಳ್ಬಿಟ್ಟು ಈಗ karnakata ರಾಜ್ಯ ಸರ್ಕಾರ ಸಮೀಕ್ಷೆ ನಡೆಸಬೇಕು ಅಂತ ಹೇಳ್ಬಿಟ್ಟು ಘೋಷಣೆಯನ್ನು ಮಾಡ್ತಿದ್ದಾರೆ. ನಮ್ಮ ಸಿದ್ದರಾಮಯ್ಯ ಸರ್ ಆಗಲಿ, ನಮ್ಮ ಡಿ ಕೆ she sir ಆಗಲಿ. ಸೊ ಫುಲ್ಲು ಡೀಟೇಲ್ಸ್ ಆಗಿ ತಗೊಳ್ಳಿ, ಯಾಕಂದರೆ ಒಂದೊಂದು ಅಪಾರ್ಟ್ಮೆಂಟ್ಗಳಲ್ಲೂ ತುಂಬ ಜನಗಳಿರ್ತಾರೆ. ಮಿನಿಮಮ್ ಆರ್ ಮ್ಯಾಕ್ಸಿಮಮ್ ಒನ್ ಟ್ವೆಂಟಿವರೆಗೂ ಇರ್ತಾರೆ ಒಂದೊಂದು ಅಪಾರ್ಟ್ಮೆಂಟ್ಗಳಲ್ಲಿ ಮನೆಗಳು. ಪ್ರತಿಯೊಂದು ಮನೆ ಬಾಗಿಲಿಗೂ ಹೋಗ್ಬಿಟ್ಟು ಅಂಟಿಸ್ಲೇಬೇಕು. ಪ್ರತಿಯೊಂದು ಮನೆ ಬಾಗಿಲಿಗೆ ಈಗ ಕೆ ಬಿ ಅವರು ಹೋಗೇ ಹೋಗ್ತಾರಲ್ವ ಕರೆಂಟ್ ಬಿಲ್ಲು, ಸೊ ಅದಕ್ಕೋಸ್ಕರ ಆ ಡಿಪಾರ್ಟ್ಮೆಂಟ್ ಅವ್ರಿಗೆ ಕೊಟ್ಟಿರೋದು ಫ್ರೆಂಡ್ಸ್ ಇದು. ಸೊ ಈಗ ನಿಮ್ಗೆ ಅರ್ಥ ಆಯ್ತಲ್ವಾ, ಯಾರೋ ಒಬ್ಬರು ಯೂಟ್ಯೂಬರ್ಸ್ ಏನು ಹೇಳ್ತಿದ್ದಾರೆ ಅಂದರೆ ಇಪ್ಪತ್ತು ಸಾವಿರ ಕೊಡ್ತಾರಂತೆ, ರೇಷನ್ ಕಾರ್ಡ್ ಪ್ರಾಬ್ಲಮ್ ಆಗುತ್ತಂತೆ, ಇದೆಲ್ಲ ಯಾವುದೂ ಇಲ್ಲ. ಜಸ್ಟ್ ಇದು ಸರ್ವೆ ನಡೆಯುತ್ತೆ, ಸರ್ವೆಗೆ ಕರೆಕ್ಟಾಗಿ ಆನ್ಸರ್ ಮಾಡಿ ಅಷ್ಟೇ. ಸೊ ಎಸ್ ಫ್ರೆಂಡ್ಸ್, ಇದಾಗಿತ್ತು ಈ ಒಂದು ಸ್ಟಿಕ್ಕರಿನ ಬಗ್ಗೆ ಡೀಟೇಲ್ಸ್ ಆಗಿ ಮಾಹಿತಿ. ಮಾಹಿತಿ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಯಾರಿಗೆಲ್ಲ ಈ ಥರ ಸ್ಟಿಕ್ಕರ್ ಇನ್ನೂ ಅಂಟಿಸಿಲ್ಲ ಯಾರ ಮನೆ ಬಾಗಿಲಿಗೆ, ಸೊ ಅವರು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ವಿಡಿಯೋ ನೋಡೋದಕ್ಕೆ ಎಷ್ಟೊತ್ತು thank you so much friends. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.